ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಮತ್ತೊಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ನೋಡ್ರಿ ಯಾವ ಥರ ಫುಲ್ಲು ಮಳೆ. ಒಂದು 4-5 ದಿನ ಆಯಿತು ಮಳೆನೇ ಬಿಟ್ಟಿಲ್ಲ, ಅಷ್ಟೊಂದು ಮಳೆ ಹಿಡ್ಕೊಬಿಟ್ಟೈತೆ. ಬೆಳಗ್ಗೆಯಿಂದ ಸಂಜೆ ತನಕ ಬರ್ತಾನೆ ಇರುತ್ತೆ. ಬಿಸಿಲು ಮುಖನೇ ನೋಡಿ ಒಂದು ವಾರದ ಮೇಲೇ ಆಯಿತು. ಈಗ ಬೆಳಗ್ಗೆ ನಾವು ಅಮ್ಮರ ಮನೆ ಹತ್ರ ಏನಕ್ಕೆ ಬರ್ತಾರೆ ಅಂದರೆ ಸ್ವಲ್ಪ ಹಾಲು ಅದೆಲ್ಲ ತೊಗೊಂಡೋಗ್ಬೇಕಾಗಿತ್ತು. ಹಂಗಾಗಿ ಹಸುಗಳೆಲ್ಲ ನೋಡ್ರಿ ರೋಡಲ್ಲೇ ಕಟ್ಟಾಕಿದ್ದಾರೆ. ನಮ್ಮ ನಾಯಿ ಮರಿಗಳಂತೂ ನಮ್ಮ ಅಮ್ಮವ್ರವು ಹೋಗಿದ ತಕ್ಷಣ ಏನಾದರೂ ಕೊಡ್ತಾರೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಓಡ್ ಬರ್ತಾ ಇರ್ತವೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಪಾಪ ಮುಖನೇ ನೋಡ್ತಾ ಇತ್ತು. ಇದು ಹೆಂಗೆ ಅಂದರೆ ಈ ನಾಯಿ ಮರಿಗೆ ಸ್ವಲ್ಪ ಊಟ ಕೊಟ್ಟರೆ ಸಾಕು, ನೀವೆಲ್ಲೇ ಹೋಗಲಿ ಹಿಂದೆ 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 ಸುತ್ತಾನೆ ಇರುತ್ತೆ ಬಿಳೆ ನಾಯಿ ಮರಿ. ನಮ್ಮಮ್ಮ ಅವರು ಸುಮಾರು ಅಂದರೆ ಒಂದು 3ರಿಂದ 4 ನಾಯಿ ಮರಿಗಳನ್ನ ಸಾಕ್ತಾನೆ ಇರ್ತಾರೆ ಯಾವಾಗ್ಲೂ. ಅಂದರೆ ನನ್ನ ತಮ್ಮನಿಗೆ ತುಂಬ ಹುಚ್ಚು ಈ ನಾಯಿಗಳು ಹುಚ್ಚು. ಹಾಗಾಗಿ ಇವು ಒಂದು ಆದಮೇಲೆ ಒಂದು ತರ್ತಾನೆ ಇರ್ತಾರೆ, ಈ ಥರ ಸಾಕ್ತಾನೆ ಇರ್ತಾರೆ. ನಾನು ಬಂದಿದ ತಕ್ಷಣ ಏನಾದರೂ ತಿನ್ನಕ್ಕೆ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ಆ ಥರ ಓಡ್ ಬಂದುಬಿಡ್ತವೆ. ನಮ್ಮಮ್ಮ ನೋಡ್ರಿ ಹಸುಗಳೆಲ್ಲ ಮೇಯ್ಸೋಕ್ಕೆ ಅಂತ ಕೆರೆ ಹತ್ರ ಕರ್ಕೊಂಡೋಗುತ್ತಲ್ಲ, ಅದೆಲ್ಲ ಒಡ್ಕೊಂಡೋಗಿ ಅಲ್ಲಿ ಮೇಯ್ಸ್ಕೊಂಡು ಬರಬೇಕಾದ್ರೆ ಈ ಕೆರೆಯಲ್ಲಿ ಸಿಕ್ಕಿರೋಂಥ ಸೊಪ್ಪಿದು. ಇದರಿಂದ ಬಸ್ ಸಾಂಬಾರು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗಾಗಿ ಬೆಳಿಗ್ಗೆನೇ ನಾನು ಬರೋ ಅಷ್ಟರಲ್ಲಿ ನಮ್ಮಮ್ಮ ಸೊಪ್ಪೆಲ್ಲ ಸೋದಿಸ್ತಾ ಇತ್ತು ಆಗ್ಲೇ. ಇವತ್ತು ನಮ್ಮಮ್ಮವ್ರ ಮನೇಲಿ ಸೊಪ್ಪು ಸಾಂಬಾರು. ಈ ಥರ ಸೊಪ್ಪು ಸಾಂಬಾರು ಮಾಡಿದ್ರೆ ನನಗೊಂಥರ ಖುಷಿ, ಯಾಕಂದರೆ ನನಗೆ ಸ್ವಲ್ಪ ಸಾಂಬಾರು ಮಾಡೋ ಕೆಲಸ ತಪ್ಪುತ್ತೆ. ಬಸ್ ಸಾಂಬಾರು ಅಂದರೆ ಸ್ವಲ್ಪ ಸಂಜೆವರೆಗೂ ಇಟ್ಕೊಳ್ಳಲ್ಲ ನಮ್ಮ ಮನೆಯಲ್ಲಿ, ಅದು ಎಲ್ಲರ ಮನೆಯಲ್ಲೂ ಅಷ್ಟೇ ಬಿಡಿ, ಅದು ಸಂಜೆ ಅಷ್ಟರಲ್ಲಿ ಅಳಸೋಗ್ಬಿಡುತ್ತಲ್ಲ, ಕಳಸೋಗ್ಬಿಡುತ್ತೆ. ಹಂಗಾಗಿ ಅದು ಏನಿದ್ರು ಬೆಳಿಗ್ಗೆ ಮಧ್ಯಾಹ್ನಕ್ಕೆ ಲಾಸ್ಟ್ ಮಾಡ್ತಾರೆ. ಇನ್ನು ಉಳಿದಿರೋ ಸಾಂಬಾರೆಲ್ಲ ಇನ್ನೇನು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಬಸ್ ಸಾಂಬಾರು ಮಾಡಿದಾಗ ನನಗೂ ಕೊಡ್ತಾ ಇರ್ತಾರೆ. ಹಾಗಾಗಿ ಬಸ್ ಸಾಂಬಾರು ಸೊಪ್ಪು ಸೋದಿಸ್ತಾರೆ ನೋಡ್ಬಿಟ್ಟು ಅಪ್ಪ ಸಾಂಬಾರು ಮಾಡೋ ಕೆಲಸ ತಪ್ಪಿತು ನನಗೆ ಅಂತ ಅಂದ್ಕೊಬಿಟ್ಟೆ ಮನಸ್ಸಲ್ಲಿ. ಯಾಕಂದರೆ ನನಗೆ ವೀಡಿಯೋಸ್ ಅಂತೆ ಅದು ಇದು ಮನೆ ಕೆಲಸ ಮಕ್ಕಳದ್ದು ಇದೇ ಇರುತ್ತೆ. ಎಕ್ಸ್ಟ್ರಾ ಅಂದರೆ ನನಗೆ ವೀಡಿಯೋಸ್ದೇ ತುಂಬ ಕೆಲಸ ಹಿಡಿಯೋದು, ಎಡಿಟಿಂಗ್ ಅಂತೆ, ವಾಯ್ಸ್ ಓವರ್ ಅಂತೆ, ಅದು ಇದು ವೀಡಿಯೋ ಮಾಡ್ಕೊಳ್ಳೋದು, ಮತ್ತು ಒಂದು ವೀಡಿಯೋ ರೆಡಿ ಆಗಿದ ತಕ್ಷಣ ಮತ್ತೆ ಇನ್ನೊಂದು ವೀಡಿಯೋ ಮಾಡ್ಕೊಳ್ಳೋದು, ಈ ಥರ ಒಂದಾದಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ. ಹಾಗಾಗಿ ನನಗೆ ಇದು ಸ್ವಲ್ಪ ಈ ಥರ ಸಾಂಬಾರು ಏನಾದರೂ ಸ್ವಲ್ಪ ನಮ್ಮಮ್ಮವ್ರು ಯಾವಾಗಲಾದರೂ ಹೆಲ್ಪ್ ಮಾಡ್ತಾ ಇರ್ತಾರೆ ನನಗೆ, ಕೆಲಸಗಳಿರ್ತವೆ ವೀಡಿಯೋಸ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತು ಸಾಂಬಾರು ಮಾಡೋ ಕೆಲಸ ಇಲ್ಲ. ಅಷ್ಟರಲ್ಲಿ ನೋಡ್ರಿ ನಾನು ಸೊಸೆ ಒಳಗಡೆ ಆರಾಮಾಗಿ ಮಲ್ಕೊಂಡವಳೆ. ಎಷ್ಟು ಚೆನ್ನಾಗಿ ಅಂದರೆ ಈ ವಯಸ್ಸಲ್ಲಿ ಏನು ಚಿಂತೆ ಇರಲ್ಲ ಬಿಡಿ, ಆರಾಮಾಗಿ ಮಲಗಲಿ. ಯಾಕಂದರೆ ಆಮೇಲೆ ಇದ್ದೇ ಇದ್ದಿದ್ದು ಮನೆ, ಮಕ್ಕಳು, ಕೆಲಸ, ಜವಾಬ್ದಾರಿಗಳು ಇದೆಲ್ಲ ಇದ್ದೇ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ಅಂದರೆ ತುಂಬ ಇದು. ಹಾಗಾಗಿ ತವ್ರ ಮನೇಲಿ ಇರೋವರೆಗೂ ಚೆನ್ನಾಗಿ ಖುಷಿಯಾಗಿರಲಿ. ನಾನು ಹೇಳ್ತಾ ಇರ್ತೀನಿ, ನನ್ನ ಸೊಸೆ ಕೈಲಿ ಏನು ಕೆಲಸ ಮಾಡಿಸ್ಬಿಡ್ರಿ, ಆರಾಮಾಗಿ ಮಲ್ಕೊಂಡೇ ಇರಲಿ, ಓಡಾಡ್ಕೊಂಡಿರಲಿ, ತಿಂದ್ಕೊಂಡಿರಲಿ ಅಂತ ಹೇಳ್ತಾ ಇರ್ತೀನಿ. ನಮ್ಮಮ್ಮ ಬೈತಾ ಇರುತ್ತೆ, ನಿನ್ನ ಥರ ಎಲ್ಲಿ ಬೆಳೆಸ್ಲಿ ಹೋಗು ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು ನಮ್ಮ ಅಮ್ಮರ ಮನೇಲಿದ್ದಾಗ ಏನು ಕೆಲಸ ಅನ್ನೋದೇ ಮಾಡ್ತಾ ಇರಲಿಲ್ಲ. ಸೊ ಬರೀ ತಿನ್ನೋದು, ಅಲ್ಲಿ ಇಲ್ಲಿ ಓದ್ಕೊಳ್ಳೋದು, ಇಲ್ಲ ಸುಮ್ಮನೆ ಮಲ್ಕೊಳ್ಳೋದು, ಈ ಥರ ಕೆಲಸಗಳು ನಾನು ಮಾಡ್ತಾಯಿದ್ದಿದ್ದು. ಹಾಗಾಗಿ ನಮ್ಮಮ್ಮ ನಿನ್ನ ಥರ ಎಲ್ಲಿ ಬೆಳೆಸೋದು ನಾವು ಕೆಲಸಗಳು ಎಲ್ಲ ಕಲಿಸ್ತೀವಿ ನನ್ನ ಮೊಮ್ಮಗಳಿಗೆ ಅಂತ ಹೇಳ್ತಾ ಇರುತ್ತೆ. ಯಾಕಂದರೆ ನನ್ನನ್ನು ಬೆಳೆಸಿರೋದು ನಮ್ಮಮ್ಮನೇ, ಆದ್ರೂ ಮಾತಿನ ವರ್ಷೆಗೆ ನನ್ನನ್ನು ಬೈಯೋದು ಆ ಥರ. ಇಲ್ಲ ಆಗಿಂದ ಅವರು ಒಬ್ಬಳೇ ಮಗಳು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕೆಲಸಗಳೇನೋ ಮಾಡಿಸ್ದೆ ನೋಡ್ಕೊಂಡು ಬಂದಿದ್ದಾರೆ. ಈಗ ನನ್ನ ಸೊಸೆಗೆ ಹೇಳೋದು ಎಕ್ಸಾಂಪಲ್ ನನ್ನನ್ನು ಕೊಡ್ತಾರೆ, ಈಗ ನಿನ್ನ ಥರ ಎಲ್ಲಿ ಬೆಳೆಸಲಿ ಅಂತಂದು ಹೇಳ್ಬಿಟ್ಟು ಆ ಥರ. ಇನ್ನೇನೋ ಅಡುಗೆ ಸಾಂಬಾರೆಲ್ಲ ಕೊಟ್ರಲ್ಲ, ನಾವು ಮುದ್ದೆ ಮಾಡ್ಕೊಂಡು ತಿಂದು ಬಿಸಿ ರಾಗಿ ಮುದ್ದೆ. ಈಗ ನೋಡ್ರಿ ಸ್ವಲ್ಪ ಹಂಗೆ ಬಿಸಿಲು ಕಾಯೋ ಥರ ಕಾಣಿಸ್ತಾ ಇತ್ತು. ಈಗ ನಾನು ಪಾವಗಡ ಹೊರಡ್ತಾ ಇದ್ದೀನಿ.
ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ನಲ್ಲ ಹಿಂದಿನ ವೀಡಿಯೋದಲ್ಲಿ, ಸ್ವಲ್ಪ ಗಂಟ್ಲಿನ್ನೂ ಅದೇ ಥರನೇ ಇದೆ. ಆದ್ರೂ ನಾನು ವೀಡಿಯೋಸ್ ಇನ್ಮೇಲೆ ಕೊಡಬೇಕು. ತುಂಬ ದಿನ ಗ್ಯಾಪ್ ಕೊಟ್ಟಾಗಾಯಿತು, ಒಂದು 5-6 ಡೇಸೇ ಆಯಿತು ವೀಡಿಯೋ ನಾನು ಯಾವುದು ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆ. ಹಾಗಾಗಿ ಇನ್ನು ಇವಾಗಲಿಂದ ಇನ್ನೂ ಸ್ಟಾರ್ಟ್ ಮಾಡಬೇಕು ವೀಡಿಯೋಸ್ ಎಲ್ಲ ಮಾಡೋದು, ವ್ಲಾಗ್ಸ್ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತು ವೀಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಏನಾದರೂ ಹುಷಾರಿಲ್ಲ ಅಂದರೆ ನಿಜವಾಗ್ಲೂ ಏನೋ ನಾನು ಮೇಯ್ನು ಮಾತಾಡಬೇಕಾಗಿರೋದು ಬಾಯಲ್ಲಿ ವಾಯ್ಸ್ ಕೊಡಬೇಕಾಗಿರೋದಲ್ಲ. ಸೊ ಹಂಗಾಗಿ ವಾಯ್ಸು ನನಗೆ ಕೆಮ್ಮಾಗಿಬಿಟ್ಟು ಫುಲ್ಲು ಕೋಲ್ಡ್ ಆಗಿಬಿಟ್ಟು ಆ ವಾಯ್ಸೇ ಎಲ್ಲ ಇದಾಗ್ಬಿಟ್ಟಿತ್ತು. ಕೇಳಿಸ್ತಾ ನಿಮಗೆ ಮಾತಾಡಿದ್ರು ಚೆನ್ನಾಗಿ ಕೇಳಿಸ್ತಾ ಇರಲಿಲ್ಲ. ಹಂಗಾಗಿ ನಾನು ವ್ಲಾಗ್ಸ್ನ ಮಾಡಲಿಲ್ಲ. ಈಗ ನೋಡಿ ಈ ಥರ ರೆಡಿ ಆಗಿದ್ದೀನಿ. ಸಿಂಪಲ್ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಡ್ರೆಸ್ಸೇ ಹಾಕ್ಕಂತ ಇದ್ದೆ. ಆದರೆ ನಾನು ಮೆಹಂದಿ ಹಾಕ್ಸ್ಕೋಬೇಕು. ಪಾವಗಡ ಹೇಳಿದ್ನಲ್ಲ, ಪಾವಗಡ ಏನಕ್ಕೆ ಅಂದರೆ ಮೆಹಂದಿ ಹಾಕ್ಸ್ಕೋಬೇಕು ಎರಡು ಕೈಗೂ. ಹಾಗಾಗಿ ನನಗೆ ಇನ್ಸ್ಟಾದಲ್ಲಿ ಪ್ರಮೋಷನ್ ವೀಡಿಯೋ ಥರ ಬಂದಿತ್ತು ಒಂದು, ಹಾಗಾಗಿ ಮೆಹಂದಿಗೆ ಅಂತ ಈಗ ಹೋಗ್ತಾ ಇರೋದು. ಅದಕ್ಕೆ ಅವರು ಸ್ಯಾರಿನೇ ಹಾಕ್ಕೊಬರ್ರಿ ಅಂತಂದು ಹೇಳಿದ್ರು. ಹಾಗಾಗಿ ಅದೇ ನಾನು ಒಂದು ಮೇಕಪ್ ವೀಡಿಯೋನ ಅಪ್ಲೋಡ್ ಮಾಡಿದ್ನಲ್ಲ ಪಾವಗಡದಲ್ಲಿ, ಇದು ಪಲ್ಲವಿ ಬ್ಯೂಟಿ ಪಾರ್ಲರ್ ಅವ್ರದ್ದು, ಅವರೇನೆ ಈಗ ಮೆಹಂದಿ ಹಾಕೋದಕ್ಕೆ ಕರೆದಿದ್ರು. ಸೊ ಅವರು ಮೆಹಂದಿ ಹಾಕ್ತೀವಿ ಅಂತ ಸ್ವಲ್ಪ ಜನಕ್ಕೆ ಗೊತ್ತಾಗಬೇಕು ಅಲ್ವಾ, ಹಾಗಾಗಿ ನನಗೆ ಇನ್ಸ್ಟಾದಲ್ಲಿ ತುಂಬ ಜನ ಫಾಲೋವರ್ಸ್ ಇದ್ದಾರೆ. ಹಾಗಾಗಿ ನೋಡ್ತಾರೆ ಎಲ್ಲರೂ, ನೋಡಿಬಿಟ್ಟು ಯಾವಾಗಲಾದರೂ ಏನಾದರೂ ಫಂಕ್ಷನ್ಸ್ಗೆ ಬೇಕಾದರೆ ಇನ್ವೈಟ್ ಮಾಡ್ತಾರೆ ನನ್ನ ಅಂತಂದು ಹೇಳ್ಬಿಟ್ಟು ಅವರು. ಸೊ ಹಂಗಾಗಿ ಇದರಿಂದ ಹೆಲ್ಪ್ ಆಗುತ್ತೆ ನಿಮ್ಮಿಂದ ಅಂತ ಕರೆದಿದ್ರು. ಹಾಗಾಗಿ ಬಂದೆ. ಯಾಕಂದರೆ ನಮ್ಮ ಮನೆಯವ್ರ ಜೊತೆನೇ ಬರ್ತಾಯಿದ್ದೆ ಯಾವಾಗ್ಲೂ. ಅವ್ರಿಗೂ ಅರ್ಜೆಂಟಾಗಿ ಕೆಲಸ ಬಂದಿತ್ತು, ಅವ್ರು ಕೆಲಸಕ್ಕೆ ಹೋದರು, ನಾನು ಬಸ್ಸಲ್ಲೇ ಬಂದೆ ಇವತ್ತು. ಮಳೆ, ನಾನು ಎಲ್ಲಿ ಮಳೆ ಹಿಡ್ಕೊಬಿಡುತ್ತೋ ಮತ್ತು ನೆನ್ಕೊಂಡು ಹೋಗ್ತೀನೋ ಅಂತ ಅಂದ್ಕೊಂಡೆ. ಬೆಳಿಗ್ಗೆ ನಾನು 9 ಗಂಟೆಗೆ ಬಂದೆ. 9 ಗಂಟೆಗೆ ಬಂದಿರೋಳು ಸಂಜೆ 5:30ಗೆ ಹೋದೆ. ಎರಡು ಕೈಗೂ ಮೆಹಂದಿ ಹಾಕ್ಸ್ಕೊಂಡು ಮತ್ತು ಇಲ್ಲೇ ಊಟ ಎಲ್ಲ ಮಾಡ್ಕೊಂಡು ನಾನು ಅಂಜಲಿ ಅವರು ಒಂಥರ ಬೆಸ್ಟ್ ಫ್ರೆಂಡ್ಸ್ ಥರನೇ ಆಗ್ಬಿಟ್ಟಿದ್ದೀವಿ. ಹಂಗಾಗಿ ಇವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡೆ ಆರಾಮಾಗಿ ಟೈಮ್ ಪಾಸ್ ಮಾಡಿ ಇವತ್ತೆಲ್ಲ. ಮತ್ತು ಸಂಜೆ ಹೋಗಿದ್ದು ನನ್ನ ಮನೆಗೆ. ಈಗ ನೋಡಿ, ಇದು ನಾನು ಆನ್ಲೈನಲ್ಲೇ ನೋಡಿಬಿಟ್ಟು ಇದು ನನಗೆ ಇದೇ ಥರನೇ ಬೇಕು ಅಂತಂದು ಹೇಳ್ಬಿಟ್ಟು, ಅಂದರೆ ಇದು ನಾವು ಮದುವೆ ಹೆಣ್ಣಿಗೆ ಎಲ್ಲ ಹಾಕ್ತಾರಲ್ಲ ಆ ಥರ ನನಗೆ ತುಂಬ ಇಷ್ಟ ಆಯಿತು, ಈ ಡಿಸೈನೇ ಬೇಕು ನನಗೆ ಅಂತ ಕೇಳಿದ್ರೆ ಸರಿ ಆಯಿತು ಅದನ್ನೇ ಹಾಕೋಣ ಅಂತ ಹೇಳ್ಬಿಟ್ಟು ಆರಾಮಾಗಿ ಪೂಜೆ ಎಲ್ಲ ಮಾಡಿದ್ರು ಅವರು. ದೇವರಿಗೆಲ್ಲ ಪೂಜೆ ಮಾಡಿ ಈಗ ಕೂತಿದ್ದಾರೆ. ಸೊ ಇವತ್ತು ನಮಗೆ ವೀಡಿಯೋ ಮಾಡಿಕೊಡ್ತಾ ಇರೋದು ಅಂಜಲಿ ಅವರ ಹಸ್ಬೆಂಡು. ಯಾಕಂದರೆ ನಮ್ಮ ಮನೆಯವ್ರು ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ವೀಡಿಯೋ ಬೇಗ ಬೇಗ ತೋರಿಸೋದಾಗಲಿ ಅದೆಲ್ಲ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೇರೆ ಯಾರಾದರೂ ಒಬ್ರು ಇರಲೇಬೇಕು ಈ ಥರ ವೀಡಿಯೋ ತೋರಿಸೋದಕ್ಕೆ. ಅವರು ಅವಣ್ಣನಿಗೆ ಅಷ್ಟೊಂದು ಎಕ್ಸ್ಪೀರಿಯೆನ್ಸು ಇಲ್ಲ ಪಾಪ, ನಾವು ಹೇಳಿದ್ವಿ ಅಂತ ಹೇಳ್ಬಿಟ್ಟು ನಮ್ಮ ಇದಕ್ಕೆ ಮಾಡಿಕೊಟ್ರು ಸ್ವಲ್ಪ ವೀಡಿಯೋ. ಆದರೂ ನೀವು ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಅದೆಲ್ಲ ಸ್ವಲ್ಪ ಮೆಹಂದಿ ಹಾಕ್ಸೋದು ಅದೆಲ್ಲ ಆದಮೇಲೆ ಮತ್ತು ನಾನು ಡೇ ಬೈ ಡೇ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ ಇಷ್ಟು ದಿನ. ಅದು ನನಗೆ ಹುಷಾರಿಲ್ಲದೆ ಕಾರಣಕ್ಕೆ ನಾನು ಒಂದು 6 ಡೇಸ್ ಆಯಿತು ಯಾವುದೇ ವ್ಲಾಗ್ನ ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆ. ಸೊ ತುಂಬ ಮಿಸ್ ಮಾಡ್ಕೊಂಡೆ ನಾನು ನಿಮ್ಮನ್ನು. ಹಾಗೆ ನನ್ನ ವ್ಲಾಗ್ಸ್ನ ಇಷ್ಟಪಡೋರು ತುಂಬ ಜನ ಇದ್ದಾರೆ, ಅವರು ಮಿಸ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊತಾ ಇದ್ದೀನಿ. ಇನ್ಮೇಲೆ ಡೇ ಬೈ ಡೇ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಯಾಕಂದರೆ ಸ್ವಲ್ಪ ನನ್ನ ಮನೆಯಲ್ಲಿ ಒಬ್ಬಳೇ ಇರೋದ್ರಿಂದ ಈ ಥರ ಹುಷಾರಿಲ್ಲದೆ ಇದ್ದಾಗ ಎಲ್ಲ ಕೆಲಸಗಳು ಮಾಡ್ಕೊಂಡು, ಮತ್ತು ಇನ್ಸ್ಟಾದಲ್ಲಿ ನನಗೆ ಸ್ವಲ್ಪ ಪ್ರಮೋಷನ್ಸ್ ಬರ್ತಾ ಇದ್ದಾವೆ, ಅವನು ಮಾಡ್ಕೊತಾ ಇದ್ದೀನಿ. ಅದರಿಂದ ನನಗೆ ಯೂಟ್ಯೂಬಲ್ಲಿ ವ್ಲಾಗ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾೈತೆ. ಯಾಕಂದರೆ ಇದು ಇನ್ಸ್ಟಾದಲ್ಲಿ ನಾನು ಪ್ರಮೋಷನ್ ಬಂದರೆ ನಾನು ಡೇ ಫುಲ್ಲು ಅಲ್ಲೇ ಆಗುತ್ತೆ ಹೋದರೆ ಒಂದು ವೀಡಿಯೋಗೆ. ಮತ್ತು ಅದು ನಾನು ರೆಡಿ ಮಾಡಿಬಿಟ್ಟು ಮತ್ತೆ ಅದನ್ನು ಅಪ್ಲೋಡ್ ಮಾಡ್ಕೊಳ್ಳೋದ್ರಲ್ಲೇ ಟೈಮ್ ಆಗುತ್ತೆ, ಮನೆ ಕೆಲಸ ಮತ್ತು ಅದು ಅಂತ. ಹಾಗಾಗಿ ನಾನು ವ್ಲಾಗ್ಸ್ ಮಾಡೋಕ್ಕೆ ಸ್ವಲ್ಪ ಅದರಲ್ಲೂ ಹುಷಾರಿಲ್ಲದೆ ಇದಾಯ್ತಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಇನ್ಮೇಲೆ ಡೇ ಬೈ ಡೇ ಏನಾದರೂ ಕಷ್ಟ ಆಗಲಿ ಪರವಾಗಿಲ್ಲ, ಸ್ವಲ್ಪ ಕಷ್ಟಪಟ್ಟರೆ ತಾನೇ. ಅದಕ್ಕೋಸ್ಕರ ಇನ್ನು ನನ್ನ ವ್ಲಾಗ್ಸ್ನ ಮಿಸ್ ಮಾಡ್ಕೊಳ್ಳೋರು ತುಂಬ ಜನ ಇದ್ದಾರೆ, ಅವ್ರಿಗೋಸ್ಕರ ಆದರೂ ನಾನು ಇನ್ಮೇಲೆ ಡೇ ಬೈ ಡೇ ಕಷ್ಟಪಟ್ಟು ವೀಡಿಯೋಸ್ನ ಮಾಡಿ ಕೊಡ್ತೀನಿ ನಿಮಗೆ, ಒಳ್ಳೊಳ್ಳೆ ವೀಡಿಯೋಸ್ನ. ನಮ್ಮ ಹಳ್ಳಿ ವೀಡಿಯೋಸಲ್ಲಿ ವ್ಲಾಗ್ಸ್ನ ಮಾಡೋಕ್ಕೆ ತುಂಬ ವ್ಲಾಗ್ಸ್ ಕೇಳ್ತಾ ಇದ್ದಾರೆ ತುಂಬ ಜನ. ಅದಕ್ಕೋಸ್ಕರ ನಿಮ್ಮ ಇಷ್ಟ ಪ್ರಕಾರನೇ ಈ ಥರ ವ್ಲಾಗ್ಸ್ ಮಾಡಿಬಿಟ್ಟು ಹಾಕ್ತೀನಿ, ಇನ್ಮೇಲೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಈಗ ನೋಡಿ ಆ ಥರ ಒಂದು ಕೈ ಕಂಪ್ಲೀಟ್ ಆಯಿತು. ಅದಕ್ಕೆ ಅದು ತೋರಿಸ್ರಿ, ಪೋಸ್ ಕೊಡ್ರಿ ಅಂತಂದು ಹೇಳ್ತಾಯಿದ್ರು ಅಂಜಲಿ ಅವ್ರ ಹಸ್ಬೆಂಡು. ನೀವು ಈ ಕಡೆ ನೋಡೋದೇ ಇಲ್ಲ, ನಾನು ವೀಡಿಯೋ ತೆಗಿಯೋದು ಅಂದ್ರೆ ಅವ್ರಿಗೆ ಮೊಬೈಲ್ ನೋಡ್ತಾ ಇರ್ಬೇಕಂತೆ. ಹಂಗಾಗಿ ಸರಿ ಅಂತಂದು ಹೇಳ್ಬಿಟ್ಟು ಈಗ ಅಂಜಲಿ ತೋರಿಸ್ತಾ ಇದ್ರು ಈ ಥರ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಬ್ರೈಡಲ್ ಮೆಹಂದಿ ಅಂತಾರಲ್ಲ ಆ ಥರ ಹಾಕ್ಸಿದ್ದೀನಿ ನಾನು. ಅಂದರೆ ಬ್ರೈಡಲ್ ಅಂದರೆ ಮದುವೆ ಹೆಣ್ಣಿಗೆ ಹಾಕೋ ಥರ ಫುಲ್ ಗ್ರ್ಯಾಂಡಾಗಿ ಹಾಕೋ ಥರ ಈ ಥರ ಹಾಕ್ಸಿದ್ದೀನಿ. ತುಂಬ ಚೆನ್ನಾಗಿತ್ತು. ಇದರಲ್ಲಿ ಕಾಮಿಡಿ ಮಾಡ್ತಾ ನೋಡ್ತಾ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಅದಾದಮೇಲೆ ಒಂದು ಕೈ ಆದಮೇಲೆ ಮತ್ತೆ ನಾವು ಊಟ ತರಿಸಿದ್ರು, ಊಟ ಎಲ್ಲ ಮಾಡಿದ್ವಿ. ಅದು ಊಟ ಮಾಡಿದ್ದು ಸ್ವಲ್ಪ ವೀಡಿಯೋ ಮಾಡ್ಕೋಬೇಕಾಗಿತ್ತು, ಅದು ಮಾಡಲಿಲ್ಲ. ಯಾಕಂದರೆ ಎಲ್ಲನೂ ಹೇಳಿ ಈಗ ಅಣ್ಣನ ಕೈಲಿ ಬೇರೆ ಅಣ್ಣನ ಕೈಲಲ್ಲ, ಅಂಜಲಿ ಅವ್ರ ಹಸ್ಬೆಂಡ್ ಕೈಲೆಲ್ಲ ಮಾಡಿಸ್ತಾ ಇರೋದು, ಎಲ್ಲನೂ ಹೇಳೋಕ್ಕಾಗಲ್ಲ. ನಮ್ಮ ಮನೆಯವರಾದರೆ ನಿಜವಾಗ್ಲೂ ಪಾಪ ನಾನು ಏನು ಹೇಳಿದ್ರು ಅದು ವೀಡಿಯೋ ಮಾಡಿಕೊಡ್ತಾರೆ. ನೋಡ್ರಿ ಈಗ ನಾವು ಊಟ ಎಲ್ಲ ಮುಗಿಸಾದ್ಮೇಲೆ ಈಗ ಇನ್ನೊಂದು ಕೈಗೂ ಹಾಕಿದ್ರು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅದು ಎಡಗೈದೆಲ್ಲ ಕಂಪ್ಲೀಟ್ ಆಗೋಷ್ಟರಲ್ಲಿ ಇದೆಲ್ಲ ಡ್ರೈ ಆಗಿತ್ತು. ಹಾಗಾಗಿ ಸ್ವಲ್ಪ ಇದು ಕೊಬ್ಬರಿ ಎಣ್ಣೆ ಅಂದರೆ ತಲೆಗೆ ಹಚ್ಕೊತೀವಲ್ಲ ನಾವು ಕೊಬ್ಬರಿ ಎಣ್ಣೆ, ಅದನ್ನು ಹಚ್ಚಿದ್ರು. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಅವರೇ ಬಸ್ ಸ್ಟಾಪಿಗೆ ಬಂದುಬಿಟ್ಟು ಬಸ್ ಹತ್ಸಿ, ನಾನು ನಮ್ಮೂರಿಗೆ ಬರೋ ಬಸ್ ಹತ್ಸ್ಬಿಟ್ಟು ಅವರು ಹೋದರು ಗಂಡ ಹೆಂಡ್ತಿ ಇಬ್ಬರು ಮನೆಗೆ. ಈಗ ನಾನು ಬಂದುಬಿಟ್ಟು ನೆಕ್ಸ್ಟ್ ಡೇ ಅಂದರೆ ನಾನು ಇದು ಎರಡು ದಿನದ ವ್ಲಾಗ್ ಇದು. ನೆಕ್ಸ್ಟ್ ಡೇ ಸಾಯಂಕಾಲ ಚಿಕನ್ ತಂದುಬಿಟ್ಟು ಈಗ ಚಿಕನ್ ಸಾಂಬಾರಿಗೆ ಅಂತಂದು ಹೇಳ್ಬಿಟ್ಟು ಒಂದು ಕಡೆ ಎಲ್ಲ ಇಟ್ಟಿದ್ದೀನಿ. ನೋಡಿ ಎಷ್ಟು ರೆಡ್ಡಾಗಿ ಕಾಣಿಸ್ತಾ ಇದೆ, ಆಗಲೇ ಕೈ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಾಗಿತ್ತು. ಮೆಹಂದಿ ಇನ್ನೊಂದು ಅವ್ರು ಬಳಸೋಂಥ ಮೆಹಂದಿನೇ ಬೇರೆ ಥರ, ಅವ್ರು ಬೇರೆ ಓನಾಗಿ ಮನೆಯಲ್ಲೇ ಮಾಡುವಂಥ ಮೆಹಂದಿ ಇವರು ಬುಕ್ ಮಾಡ್ಕೊಂಡು ಬೇರೆಯವ್ರ ಹತ್ರ, ಅವ್ರು ಬೇರೆಯವರು ಮನೆಯಲ್ಲೇ ಪ್ರಿಪೇರ್ ಮಾಡ್ತಾರಂತೆ, ಅವ್ರ ಹತ್ರ ಬುಕ್ ಮಾಡಿ ಇವ್ರು ತರಿಸ್ಕೊಂಡು ಹಾಕ್ತಾರೆ. ತುಂಬ ಚೆನ್ನಾಗಿದೆ, ಕಲರ್ ಮಾತ್ರ ಎಷ್ಟು ಚೆನ್ನಾಗಿ ಬರುತ್ತಂದರೆ ನನಗಂತೂ ನೋಡಿ ಎಷ್ಟು ಬ್ರೈಟಾಗಿ ಹೆಂಗೆ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿತ್ತು. ನಾನೀಗ ಚಿಕನ್ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ನಾವು ಯಾವುದು ಇದು ಓಬ್ಳಾಪುರದಲ್ಲಿ ಸ್ವಲ್ಪ ಇದು ಬಾಬೈನ ಹಬ್ಬ ಮಾಡಿದ್ರಲ್ಲ, ಅಲ್ಲಿ ಹೋಗಿ ನಾವು ಊಟ ಮಾಡ್ಕೊಂಡು ಬಂದಿದ್ವಿ ನಮ್ಮ ಫ್ರೆಂಡ್ ಅವ್ರ ಮನೆಯಲ್ಲಿ. ಅದಕ್ಕೆ ನನ್ನ ಮಕ್ಕಳು ನೋಡಿಬಿಟ್ರಾ ನಾವು ಊಟ ಮಾಡ್ಕೊಂಡು ಬಂದಿದ್ದು, ನಮಗೂ ಚಿಕನ್ ಸಾಂಬಾರು ಬೇಕು ಅಂತ ಕೇಳಿದ್ರು. ನನಗೆ ಈ ಥರ ಮಕ್ಕಳು ಕೇಳಿದ ತಕ್ಷಣ ಮಾಡ್ಕೊಡ್ತೀವಲ್ಲ, ಆವಾಗ ಅವ್ರ ಮುಖದಲ್ಲಿ ಖುಷಿ ನೋಡಬೇಕು. ನನಗೆ ಈ ಥರ ಮಾಡ್ಕೊಡೋದ್ರಲ್ಲಿ ತುಂಬ ಖುಷಿ ನನಗೆ.
ನಮ್ಮ ಮಕ್ಕಳು ಕೇಳಿದ ತಕ್ಷಣ ಮಾಡಿಕೊಟ್ರೆ ಅದೊಂಥರ ಖುಷಿ ಇರುತ್ತೆ ನಿಜವಾಗ್ಲೂ. ಅವ್ರ ಮುಖದಲ್ಲಿ ಒಂಥರ ಖುಷಿ ಕಾಣುತ್ತಲ್ಲ, ಅದು ನಂಗೆ ತುಂಬ ಇಷ್ಟ. ಚಿಕ್ಕಂದಿನಿಂದಲೂ ಅಷ್ಟೇ, ಅವ್ರಿಗೆ ಏನು ಇಷ್ಟ ಅಂತ ಬರ್ಡೇ ಟೈಮಲ್ಲಿ ಮತ್ತು ಇಂಥ ಬೇರೆ ಟೈಮಲ್ಲಿ ಕೇಳ್ತಿರ್ತೀನಲ್ಲ, ಅವ್ರಿಗೆ ಇಂಥದ್ದು ಇಷ್ಟ ಅಂತಂದು ಕೇಳಿದಾಗ ಅದು ಮಾಡ್ಕೊಡ್ತೀನಲ್ಲ, ಅವಾಗ ಅವ್ರ ಮುಖದಲ್ಲಿ ಖುಷಿ ನೋಡಿ ನನಗೆ ತುಂಬ ಖುಷಿ ಆಗುತ್ತೆ. ಸೊ ಹಂಗೆ ಈಗ ಅದಕ್ಕೋಸ್ಕರ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಆಗಲೇ ನಾನು ಚಿಕ್ಕ ಮಗ ನೋಡಿಬಿಟ್ಟು, ಅಮ್ಮ ಚೆನ್ನಾಗೇ ಮಾಡಮ್ಮ, ನಂಗೆ ಚೆನ್ನಾಗಿ ತಿನ್ನಬೇಕು ನಾನು ಸಾಂಬಾರು ಅಂತಂದು ಹೇಳ್ಬಿಟ್ಟು ಚಿಕನ್ ತಿನ್ನಬೇಕು ಅಂದರೆ ಸುಮ್ಮನೆ ಹಂಗೆ ಹೇಳ್ತಾನೆ ಅಷ್ಟೇ. ಒಂದು ಸ್ವಲ್ಪ ಒಂದು 4ರಿಂದ 5 ಪೀಸ್ ತಿಂತಾರೆ ಅಷ್ಟೇ, ಇಬ್ಬರು ಅಷ್ಟೇ. ಸೊ ಈಗ ನಾನು ನಮ್ಮ ಮನೆಯಲ್ಲಿ ನಮ್ಮಮ್ಮ ಅವರು ಎಲ್ಲರೂ ಊಟ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ತರಿಸ್ತೀನಿ ಚಿಕನು. ನಾವು ನಿಜ ಹೇಳ್ಬೇಕಂದ್ರೆ ನಿಜ ಅರ್ಧ ಕೆಜಿ ತಂದ್ರೂ ನಮ್ಮ ಮನೆಯಲ್ಲಿ ಖಾಲಿನೇ ಆಗಲ್ಲ, ಯಾರೂ ತಿನ್ನಲ್ಲ ಜಾಸ್ತಿ, ಎಲ್ಲರೂ ಒಂದು 5-6 ಪೀಸಿಂದ ಅಷ್ಟೇ ತಿನ್ನೋದು. ಯಾದರೂ ತಿನ್ನಬೇಕು ಅನ್ನೋದೊಂದು ಆಸೆ ಇರುತ್ತಲ್ಲ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಾವು ತಿಂದು ಬಂದ್ವಿ, ನಮ್ಮ ಮಕ್ಳಿಗೂ ತಿನ್ನಕ್ಕೆ ಕೊಡೋದಿಲ್ಲ ಅಂದರೆ ಹೆಂಗೆ ಹೇಳಿ, ಅವರು ತಿನ್ನಬೇಕಲ್ಲ, ಆವಾಗಲೇ ನತ್ತಾನೆ ನನಗೂ ಸಮಾಧಾನ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಅವರು ಕೇಳಿದ್ರು ನಮಗೂ ಮಾಡಿಕೊಡು ಅಂತ, ಎರಡು ಇಬ್ಬರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಈಗ ಮಾಡ್ತಾಯಿದ್ದೀನಿ. ಏನಿಲ್ಲ, ನಾರ್ಮಲಾಗಿ ನಾನು ತುಂಬ ವೀಡಿಯೋಸಲ್ಲಿ ತೋರಿಸೀನಿ, ಸೇಮ್ ಅದೇ ಥರನೇ ನಾನು ಡಿಫ್ರೆಂಟಾಗಿ ಮಾಡಿದ್ರೆ ತಿನ್ನಲ್ಲ ನಮ್ಮ ಮನೇಲಿ ಅಂತ ಹೇಳಿದ್ನಲ್ಲ, ಅದೇ ಥರನೇ ಇನ್ಮೇಲೆ ಡಿಫ್ರೆಂಟಾಗಿ ಟ್ರೈ ಮಾಡ್ತೀನಿ. ತಿಂದಿಲ್ಲ ಅಂದರೆ ಏನಿಲ್ಲ, ಒಬ್ಬೊಬ್ರಿಗೂ ಅದೇ ಕೊಡ್ತೀನಿ ಅಷ್ಟೇ, ಆ ಥರ ಹೇಳ್ತೀನಿ ಮನೆಯಲ್ಲಿ. ಡಿಫ್ರೆಂಟಾಗೆ ಮಾಡಬೇಕು ನಿಜ, ಒಂದೇ ಥರ ತಿಂದು ತಿಂದು ಬೋರ್ ಹೊಡೆಯುತ್ತೆ. ಸೊ ಏನಾದರೂ ಒಂದು ಡಿಫ್ರೆಂಟಾಗಿ ನಾನು ಇನ್ಮೇಲೆ ಯೂಟ್ಯೂಬಲ್ಲೇ ನೋಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ಮೇಲೆ ಒಂದೊಂದು ರೆಸಿಪಿನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನನ್ನ ವ್ಲಾಗ್ಸಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ ಅದನ್ನು. ಈಗ ನೋಡಿ ಎಲ್ಲ ಮಸಾಲೆ ಎಲ್ಲ ಕಲಿಸ್ಬಿಟ್ಟು ಎಲ್ಲ ಇಟ್ಟಿದ್ದಾಯಿತು. ಅದೆಲ್ಲ ಸಾಂಬಾರೆಲ್ಲ ಬೇಗ ಬೇಯುತ್ತೆ ಬಿಡ್ರಿ, ಬೈಲರ್ದಲ್ಲ, ಸೊ ಬೇಗ ಬೇಯುತ್ತೆ. ಅದೆಲ್ಲ ಆದಮೇಲೆ ಮಕ್ಕಳು ಊಟ ಮಾಡಿದ್ರು. ಅವ್ರು ಊಟ ಮಾಡಿದ್ಮೇಲೆ ಈಗ ನಾನು ನಮ್ಮ ಮನೆಯವರು ಕೂತಿದ್ದೀವಿ, ಸ್ವಲ್ಪ ತಿನ್ನೋಣ ಅಂತ ಹೇಳ್ಬಿಟ್ಟು ಪೀಸ್ನ. ನಮ್ಮ ಮನೆಯವರು ಸ್ವಲ್ಪ ವೀಡಿಯೋಗೆ ಬರೋಕ್ಕೆ ಮುಜುಗರ ಪಟ್ಕೊಂತಾರೆ, ಆದರೂ ನಾನು ನನ್ನ ಮಗನಿಗೆ ಹೇಳಿದ್ದೆ ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂದರೆ, ಇವ್ರು ನೋಡ್ತಾ ಇದ್ದಾರೆ ಮೊಬೈಲನ್ನು ಆನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು. ಆದ್ರೂ ನನ್ನ ಮಗ ಏನೋ ನೋಡ್ತೀನಿ ಹೇಳಪ್ಪ ವೀಡಿಯೋ ಅಲ್ಲ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡಿದ್ರು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಸಪೋರ್ಟ್ ಮಾಡಿ. Thank you for watching. Bye ಎಲ್ರಿಗೂ.